ಹಾಯ್ ಹಲೋ ನಮಸ್ಕಾರ, ನನ್ನ ಮತ್ತೊಂದು ವಿಡಿಯೋಗೆ ಸ್ವಾಗತ. ನನ್ನ Savari lifestyle YouTube channel ಕೂಡ ಸ್ವಾಗತ. ಇನ್ನೂ ನನ್ನ ಚಾನಲ್ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ವಿಡಿಯೋ ನೋಡಿ ಅಂತ ಹೇಳ್ತಾ, ಇವತ್ತು ಮಾರ್ನಿಂಗ್ಗೆ ಆರು ಗಂಟೆಗೆ ಎದ್ದು ಬಾಗಿಲೆಲ್ಲ ತೊಳೆದು ರಂಗೋಲಿ ಹಾಕ್ಕೊಂಡು ಮಾರ್ನಿಂಗೇ ನೋಡ್ತಾ ಇರ್ಬೋದು, ರಂಗೋಲಿನ ಹಾಕ್ಕೊಂಡು ರೆಡಿ ಮಾಡ್ಕೊಂಡಿದ್ದೀನಿ. ಏನಪ್ಪ ಇಷ್ಟು ಬೇಗನೂ ರೆಡಿ ಮಾಡಿಕೊಡ್ತಾ ಇದ್ದೀನಿ, ತೊಳೆದಿರೋದೆಲ್ಲ ವೀಡಿಯೋ ಮಾಡ್ತಾಯಿದ್ದೀನಿ ಅಂತ ಅನ್ಕೋತಿರ್ಬೋದು. ಇವತ್ತು ನನ್ನ ಬರ್ತಡೇ, ಇವತ್ತು ಸೋಮವಾರ, ಪೂಜೆಗೂ ಆಗುತ್ತೆ. ಅಂದರೆ ಸೋಮವಾರ ಪೂಜೆ ಮಾಡ್ತೀನಲ್ಲ, ಆ ಪೂಜೆಗೂ ಆಗುತ್ತೆ. ಮತ್ತು ಇವತ್ತು ನನ್ನ ಹುಟ್ಟಿದ ದಿನ. ನನಗೆ ಇವತ್ತಿಗೆ ಮೂವತ್ತ್ನಾಲ್ಕು ವರ್ಷ ಆಯಿತು. ಬರ್ತಡೇ ಸೆಲೆಬ್ರೇಷನ್ ಒಂದು ಕಡೆ ಆದರೆ ಆ ಹೆಲ್ತ್ ಪ್ರಾಬ್ಲಮ್ ಕೂಡ ಇತ್ತು ಅನ್ನೋದೊಂದು ಬೇಜಾರಿತ್ತು. ಅಂದರೆ ನನಗೆ ಫೋರ್ ಡೇಸ್ ಆಯಿತು ಜ್ವರ ಮತ್ತು ಕೆಮ್ಮು ನೆಗಡಿ ಬಂದು. ಆ ಬರ್ತಡೇ ಸೆಲೆಬ್ರೇಷನ್ಗಿಂತ ಜ್ವರ ಕಮ್ಮಿ ಕೆಮ್ಮು ನೆಗಡಿ ಜಾಸ್ತಿ ಇದೆ ಅಂತ ಬೇಜಾರಾಗ್ತಿತ್ತು. ಏಕೆಂದರೆ ಕೆಮ್ಮು ಬಂದರೆ ನಿಜವಾಗ್ಲೂ ನನಗೆ ಹೋಗಲ್ಲ. ಭಾನುವಾರ ಬಂದಿರೋ ಕೆಮ್ಮು ಇನ್ನೂ ಹೋಗೇ ಇರಲಿಲ್ಲ. ಅಂದರೆ ಎಷ್ಟು ಬೇಜಾರಾಗ್ತಿತ್ತು ಅಂತಂದರೆ, ಈ ಕಡೆ ಬರ್ತಡೇ ಸೆಲೆಬ್ರೇಷನ್ ಮಾಡ್ಕೊಳ್ಳೋಕ್ಕೆ ಮಕ್ಕಳು ಕೂಡ ಇರಲಿಲ್ಲ. ಅಮ್ಮನ ಮನೇಲಿದ್ದರು ಎಲ್ಲ, ಅಜ್ಜಿ ಮನೆಗೆ ಹೋಗಿದ್ದರು. ಅಂದರೆ ಟ್ಯೂಷನ್ ಶುರುವಾಗ ಗಂಟ ಅಮ್ಮನ ಮನೇಲಿ ಇರ್ತೀನಿ ಅಂದ್ಬಿಟ್ಟು ಮಕ್ಕಳಿಬ್ಬರು ಹೋಗಿದ್ರು. ಹಸ್ಬೆಂಡ್ ಮತ್ತು ನಾನು ಇಬ್ಬರೇ ಇದ್ದಿದ್ದು. ಹಸ್ಬೆಂಡು ಸೆಲೆಬ್ರೇಷನ್ ಮಾಡ್ತಾರೆ ಅಂತ ನನಗಂತೂ ಗೊತ್ತಿಲ್ಲ, ಏನು ಮಾಡ್ತಾರೋ ಏನೋ, ಬೆಳಗ್ಗೆಯಿಂದ ಏನೂ ಹೇಳಿಲ್ಲ. ಬೇಗ ರೆಡಿಯಾಗು ಅಂತ ಹೇಳಿದ್ರು. ಬಟ್ ಎಲ್ಲಿಗೆ ಅಂತ ಕೇಳೋದಕ್ಕೆ ಹಾಸ್ಪಿಟ್ಲಿಗೆ ಹೋಗೋಣ ಫಸ್ಟು, ಆಮೇಲೆ ಬೇಕಾದ್ರೆ ಎಲ್ಲಾದ್ರೂ ನೋಡೋಣ ಅಂತ ಹೇಳಿದ್ರು. ನಾನು ಪಟ್ನ ಹೋಗಬೇಕು, ಒಂದು ಸ್ವಲ್ಪ ಕೆಲಸ ಇದೆ, ಪಟ್ನ ಎಲ್ಲ ಮುಗಿಸ್ಕೊಂಬಂದು ಆಮೇಲೆ ಬೇಕಾದ್ರೆ ದೇವಸ್ಥಾನಕ್ಕೆ ಕರ್ಕೊಂಡು ಹೋಗ್ತೀನಿ, ಅಲ್ಲಿವರೆಗೂ ರೆಸ್ಟ್ ಮಾಡುವೆ ಅಂತ ಹೇಳಿದ್ರು. ಸರಿ ಅಂದ್ಬಿಟ್ಟು ನಾನು ಬೇಗ ಬೇಗನೆ ಮನೆಯೆಲ್ಲ ಒರೆಸಿ ಕ್ಲೀನ್ ಮಾಡಿಕೊಂಡೆ. ಯಾಕಂದರೆ ತುಂಬಾ ಕೆಮ್ಮಲಿತ್ತು ನನಗೆ. ಅದಕ್ಕೆ ಫಸ್ಟು ಸೆಲೆಬ್ರೇಷನ್ಗಿಂತ ಹೆಚ್ಚಾಗಿ ನಾನು ಫಸ್ಟು ಹಾಸ್ಪಿಟ್ಲಿಗೆ ತೋರಿಸ್ಬೇಕಾಗಿತ್ತು. ಏಕೆಂದರೆ ಏನು ತಿಂದರೂ ಕೂಡ ವಾಮಿಟ್ ಆಗ್ತಿತ್ತು. ಹುಷಾರಿಲ್ದೋದ್ರೂ ಮನೆಯೆಲ್ಲ ಕ್ಲೀನ್ ಮಾಡ್ಕೊಳ್ತಿದ್ದೀನಿ. ಏಕೆಂದರೆ ನಮ್ಮ ನಾವು ವಾರ ಅಂತ ಒಂದು ಕಡೆ ಸೈಡ್ ಆದರೆ ಬರ್ತಡೇ ಸೆಲೆಬ್ರೇಷನ್ ಒಂದು ಸ್ವಲ್ಪ ಪೂಜೆನಾದರೂ ಮಾಡೋಣ ಅಂದ್ಬಿಟ್ಟು ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಯಾಕೆಂದರೆ ನಮ್ಮ ಕೆಲಸ ನಾವೇ ಮಾಡ್ಕೋಬೇಕು. ಹಂಗಾರು ಹಸ್ಬೆಂಡ್ ಏನು ಬೇಡ ಬಿಡು, ಮನೆಯೆಲ್ಲ ಒರೆಸ್ಬೇಡ ಅಂತ ಹೇಳಿದ್ರು. ಬಟ್ ನನಗೆ ಮನಸ್ಸು ತಡೆಯಲ್ಲ. ವಾರದ ದಿನ ನನಗೆ ದೀಪ ಹಚ್ಚಲಿಲ್ಲ ಅಂದರೆ ಮನಸ್ಸು ಕೂಡ ಒಂಥರ ಏನೋ ಒಂಥರ ಬೇಜಾರಾಗುತ್ತೆ. ಹೆಂಗೋ ಒಂದು ಸ್ವಲ್ಪ ಮಾಡ್ಕೊಳ್ತೀನಿ ಅಂದ್ಬಿಟ್ಟು ಮಾಡಿಕೊಂಡೆ. ಬಟ್ ಹಸ್ಬೆಂಡ್ ಹಾಗೆ ನಾಷ್ಟ ಏನು ಮಾಡಬೇಡ, ಪಾಪ ಮೊದಲೇ ಸುಸ್ತಾಗಿದೆಯಾ, ನಾನು ಹೋಟ್ಲಲ್ಲಿ ತರ್ತೀನಿ ಅಂತ ಹೇಳಿದರು. ಸರಿ ಅಂದ್ಬಿಟ್ಟು ಮನೆಯೆಲ್ಲ ಅಷ್ಟೇ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ದೇವ್ರ ಮನೆ ರೆಡಿ ಮಾಡ್ಕೊಡೋಣ ಅಂತ ಮಾಡಿಕೊಟ್ಟೆ. ದೇವ್ರ ಮನೆ ರೆಡಿ ಮಾಡಾದ್ಮೇಲೆ ಹಸ್ಬೆಂಡು ದೀಪ ಎಲ್ಲ ಹಚ್ಚಿ ಪೂಜೆ ಮಾಡೋಕ್ಕೆ ಶುರು ಮಾಡಿದ್ರು.
ಅವ್ರದ್ದು ಪೂಜೆ ಎಲ್ಲ ಮುಗಿದ್ಮೇಲೆ ನನ್ನ ದೇವ್ರ ಮನೆ ಈ ಥರ ಕಾಣಿಸಿದ್ದು ನೋಡ್ತಾ ಇರ್ಬೋದು. ಸಿಂಪಲ್ಲಾಗಿ ರೆಡಿ ಮಾಡ್ಕೊಂಡಿದ್ದೆ, ಅಷ್ಟು ಗ್ರ್ಯಾಂಡಾಗಿ ಏನು ರೆಡಿ ಮಾಡ್ಕೊಂಡಿಲ್ಲ. ಪ್ರತಿ ಸೋಮವಾರ ಶುಕ್ರವಾರ ಇಷ್ಟೇ ನಾನು ಗ್ರ್ಯಾಂಡಾಗಿ ಅಂದರೆ ಸಿಂಪಲ್ಲಾಗಿ ದೇವ್ರ ಮನೆ ರೆಡಿ ಮಾಡ್ಕೊಳ್ತೀನಿ. ಇವ್ರದ್ದೆಲ್ಲ ಪೂಜೆ ಎಲ್ಲ ಆದಮೇಲೆ ನಾನು ಕೂಡ ಪೂಜೆ ಶುರು ಮಾಡಿಕೊಂಡೆ. ನನ್ನ ಈ ವರ್ಷ ಅಂದರೆ ಇನ್ನು ನೆಕ್ಸ್ಟ್ ಮುಂದೆ ಬರೋ ವರ್ಷವೂ ಕೂಡ ಚೆನ್ನಾಗಿರಲಿ. ನನಗೆ ಇವತ್ತು ಮೂವತ್ತ್ನಾಲ್ಕು ವರ್ಷ ತುಂಬಿತು, ಆಯಸ್ಸು ಆರೋಗ್ಯ ಕೊಟ್ಟು ದೇವರೇ ಭಗವಂತ ಎಲ್ಲ ಒಳ್ಳೇದು ಮಾಡಪ್ಪ ಅಂತ ದೇವರಲ್ಲಿ ಪ್ರಾರ್ಥನೆ ಮಾಡಿಕೊಂಡು ನಾನು ಕೂಡ ಪೂಜೆ ಶುರು ಮಾಡಿದೆ. ಫೈನಲಿ ನಾನು ಕೂಡ ಪೂಜೆ ಎಲ್ಲ ಮುಗಿಸ್ಕೊಂಡೆ. ಅಷ್ಟರಲ್ಲಿ ಹಸ್ಬೆಂಡು ಹೋಟ್ಲಿಂದ ತಿಂಡಿ ತೊಗೊಂಬಂದರು. ಇಡ್ಲಿ ಮತ್ತು ದೋಸೆ ಕಟ್ ಇಡ್ಲಿ ಮತ್ತು ದೋಸೆ ತೊಗೊಂಡು ಬಂದಿದ್ದರು. ತಿಂದ್ಕೊಂಡು ಹಾಸ್ಪಿಟ್ಲಿಗೆ ಹೋಗೋಣ, ಟೀ ಕಾಫಿ ಕುಡ್ಕೊಂಡು ಅಂತ ಹೇಳಿದ್ರು. ಸರಿ ಅಂದ್ಬಿಟ್ಟು, ಯಾಕೆಂದರೆ ತುಂಬ ಹುಷಾರಿಲ್ಲದ ಕಾರಣ ಫಸ್ಟು ಹಾಸ್ಪಿಟ್ಲಿಗೆ ತೋರಿಸ್ತೀನಿ, ಆಮೇಲೆ ಬೇಕಾದರೆ ಏನು ಬೇಕಾದ್ರೂ ಮಾಡೋಣ, ಡೆಕೋ ಸೆಲೆಬ್ರೇಷನ್ ಆದ್ರು ಮಾಡೋಣ ಅಂತ ಹೇಳ್ತಾಯಿದ್ರು. ಬಟ್ ಫಸ್ಟ್ ಹೆಲ್ತ್ ಇಂಪಾರ್ಟೆಂಟ್ ಅಲ್ವಾ, ನಾನು ಕೂಡ ಸುಮ್ಮನಾದೆ. ಬರ್ತಡೇ ದಿನ ಸ್ವಲ್ಪ ಬರ್ತಡೇ ದಿನ ಬೇಡ ಹಾಸ್ಪಿಟ್ಲು ಅಂತ ಹೇಳಿದೆ. ಬಟ್ ಅವರು ಕೆಮ್ಮೆಲ್ಲ ನೋಡಿ ಬೇಡ ಬೇಡ ಫಸ್ಟು ಕೆ ಹಾಸ್ಪಿಟ್ಲಿಗೆ ತೋರ್ಸೋಣ, ಸಿರಪ್ ಎಲ್ಲ ಕುಡ್ದು ಒಂದು ಎರಡು ಅವರ್ ಮೂರು ಅವರ್ ರೆಸ್ಟ್ ಮಾಡು, ಆಮೇಲೆ ಬೇಕಾದ್ರೆ ಸಂಜೆ ದೇವಸ್ಥಾನಕ್ಕೆ ಕರ್ಕೊಂಡು ಹೋಗ್ತೀನಿ ಅಂತ ಹೇಳಿದ್ರು. ಸರಿ ಅಂದ್ಬಿಟ್ಟು ನಾನು ಕೂಡ ಏನೂ ವಾದ ಮಾಡೋಕ್ಕೆ ಹೋಗಲಿಲ್ಲ. ತಿನ್ಕೊಂಡಾದಮೇಲೆ ಹಸ್ಬೆಂಡು ಬರ್ತಾನೆ, ತಿಂಡಿ ತೊಗೊಂಡು ಬರ್ತಾನೆ ಹೂ ತೊಗೊಂಡು ಬಂದಿದ್ದರು. ನನಗೆ ಮಲ್ಲಿಗೆ ಹೂವು ಅಂದರೆ ತುಂಬಾ ಇಷ್ಟ. ಫಸ್ಟ್ ಗಿಫ್ಟ್ ಇದು. ಹೂವು ಕೊಟ್ಟರು, ತುಂಬಾ ಖುಷಿ ಆಯಿತು. ಸರಿ ಅಂದ್ಬಿಟ್ಟು ನಾನು ಕೂಡ ಈ ಕಡೆ ಕಾಫಿ ಮಡಿಕೊಡೆ ಕಾಫಿ ಮಡಿಕೊಡೋಣ ಅಂತ ಮಡಿಕೊಟ್ಟೆ. ಕಾಫಿ ಎಲ್ಲ ಕುಡ್ಕೊಂಡು ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗ್ತೀನಿ ಅಂತ ಹೇಳಿದ್ರು. ಸರಿ ಆಯಿತು, ಅಲ್ಲಿ ಹಾಸ್ಪಿಟ್ಲಿಗೆ ಹೋದರೆ ಲೇಟ್ ಆಗುತ್ತೋ ಬರೋದು ಏನೋ ಗೊತ್ತಿಲ್ಲ ಅಂತ ಹೇಳಿದ್ರು. ಸರಿ ಕಾಫಿ ಗೀಫಿ ಎಲ್ಲ ಕುಡ್ಕೊಂಡು ತೋರಿಸ್ಕೊಂಬಂದ್ಬಿಡೋಣ, ಆಮೇಲೆ ರೆಸ್ಟ್ ಮಾಡು ಕೂಡ ಅಂತ ಹೇಳಿದ್ರು. ಬಿಸಿಲು ಹೊರಗಡೆ ಬಿಸಿಲಿರೋದ್ರಿಂದ ನಾನು ಆಫ್ದು ಡ್ರೆಸ್ಸಸ್ ಹಾಕಿದ್ದೆ, ಅದನ್ನು ಚೇಂಜ್ ಮಾಡಿಕೊಂಡು ಬೇರೆ ಡ್ರೆಸ್ ಹಾಕ್ಕೊಂಡು ಹೋಗಿದ್ದೆ. ಹಾಸ್ಪಿಟ್ಲಿಗೆ ತೋರಿಸ್ಕೊಂಡು ಫೈನಲಿ ಬಂದು ನೋಡ್ತಾ ಇರ್ಬೋದು, ಸಿಕ್ಕಾಪಟ್ಟೆ ಬೇಜಾರಾಗ್ತಾಯಿತ್ತು. ನೋಡ್ತಾ ಇರ್ಬೋದು ಆ ಮುಖದಲ್ಲಿ ಆ ಖುಷಿ ಅನ್ನೋದೇ ಇಲ್ಲ. ಆ ಕೆಮ್ಮಲಿಂದನೇ ಅರ್ಧ ನನ್ನ ಒಂಥರ ಎಷ್ಟು ಸುಸ್ತಾಗಿದೆ ಅಂದರೆ ಕೆಮ್ಮಿ ಕೆಮ್ಮಿನೇ ಸಿಕ್ಕಾಪಟ್ಟೆ ಸುಸ್ತಾಗಿತ್ತು. ಸರಿ ಅಂದ್ಬಿಟ್ಟು ನಾನು ಕೂಡ ಫೈನಲಾಗಿ ಮಾತ್ರೆ ಅಂದರೆ ಗಂಟಲು ಇನ್ಫೆಕ್ಷನ್ ಆಗಿದೆ ಅಂತ ಹೇಳಿದ್ರು, ಅಲರ್ಜಿ ಥರ ಡಸ್ಟ್ ಅಲರ್ಜಿ ಥರ ಆಗಿದೆ ಅಂತ ಹೇಳಿದ್ರು. ಬಟ್ ನನಗೆ ಕೆಮ್ಮು ಬಂದರೆ ಅಂದರೆ ಅರ್ಜೆಂಟಾಗಿ ಅಂದರೆ ಹೋಗೋದೇ ಇಲ್ಲ, ತುಂಬ ಲೇಟಾಗುತ್ತೆ, ಒಂದು ವಾರ ಆಗ್ಬೋದು, ಹದಿನೈದು ದಿವಸ ಆಗ್ಬೋದು. ಅಷ್ಟ್ರಲ್ಲಿ ನಾನು ಕೆಮ್ಮಿ ಕೆಮ್ಮಿ ನಾನೇ ಅರ್ಧ ವೀಕಾಗಿ ಹೋಗಿರ್ತೀನಿ. ಆ ಕೆಮ್ಮಂತೂ ನನಗಂತೂ ತಡೆಯೋಕ್ಕೆ ಆಗಲ್ಲ. ಏನು ತಿಂದರೂ ಕೂಡ ಏನೇ ಕುಡಿದ್ರೂ ಕೂಡ ಹಿಂದೆ ಕೆಮ್ಮು ಬಂದ ತಕ್ಷಣ ವಾಮಿಟ್ ಆಗಿಬಿಡುತ್ತೆ. ಅದೇ ಬೇಜಾರು ನನಗೆ, ಇನ್ನೇನಿಲ್ಲ. ನೆಗಡಿ ಜ್ವರ ಎಲ್ಲ ಕಮ್ಮಿ ಆಯಿತು, ಬಟ್ ಕೆಮ್ಮಲಂತೂ ಕಮ್ಮಿನೇ ಆಗಿಲ್ಲ. ಈಗಲೂ ಕೂಡ ನೋಡ್ತಾ ಇರ್ಬೋದು ಗಂಟಲು ಕಟ್ಕೊಂಡಿದ್ದಂಗೆ ಇದೆ, ಅದು ಕೂಡ ವಾಯ್ಸ್ ಹಾಕಿದ್ದೀನಿ.
ಬೇಜಾರಾಗಬೇಡಿ ಯಾರೂ. ನನಗಂತೂ ಈ ಸಿರಪ್ಪು ಮಾತ್ರೆ ನುಂಗಿ ತಲೆ ಕೆಟ್ಟೋಗ್ಬಿಟ್ಟಿತ್ತು. ಸರಿ, ಹಸ್ಬೆಂಡು ಸಿರಪ್ ಎಲ್ಲ ಕುಡ್ಕೊಂಡು ಒಂದು ಹಾಫ್ ಆನ್ ಅವರ್ ಅಂದರೆ ಒಂದು ಎರಡು ಅವರ್ ಮೂರು ಅವರ್ ರೆಸ್ಟ್ ಮಾಡು, ನಾನೇ ಫೋನ್ ಮಾಡ್ತೀನಿ, ನಾನು ಫೋನ್ ಮಾಡಿದ್ಮೇಲೆ ರೆಡಿ ಆಗುವೆ ಅಂತ ಹೇಳಿದ್ರು. ಹಾಗೆ ಬ್ಲಡ್ ಚೆಕಪ್ ಕೂಡ ಮಾಡಿಸ್ತು. ಬ್ಲಡ್ ಅಂದರೆ ನೋಡ್ತಾ ಇರ್ಬೋದು, ಅದು ಬ್ಲಡ್ ಚೆಕಪ್ ಮಾಡಿದ್ರು, ಏನು ಪ್ರಾಬ್ಲಮ್ ಇಲ್ಲ. ಎಕ್ಸ್ರೇ ಕೂಡ ತೆಗೆಸ್ತು, ಏನು ಕಫ ಕಟ್ಟಿರುತ್ತೆ ಅಂತ ಎಕ್ಸ್ರೇ ಕೂಡ ಮಾಡಿಸಿದ್ರು, ಏನೂ ಪ್ರಾಬ್ಲಮ್ ಇಲ್ಲ, ನಾರ್ಮಲಾಗಿದೆ, ಬಟ್ ಗಂಟ್ಲು ಇನ್ಫೆಕ್ಷನ್ ಆಗಿದೆ ಅಂತ ಹೇಳಿದ್ರು. ಸರಿ ಅಂದ್ಬಿಟ್ಟು ನಾನು ಕೂಡ ಸಿರಪ್ ಎಲ್ಲ ಕುಡ್ಕೊಂಡು ಒಂದು ಎರಡು ಅವರು ಹನ್ನೆರಡು ಗಂಟೆ ಮಲಿಕೊಂಡಿದ್ದಕ್ಕೆ ಎರಡು ಅಂದರೆ ಮೂರುವರೆ ನಾಲ್ಕು ಗಂಟೆಗೆ ಎದ್ದಿದ್ದೀನಿ. ಎಷ್ಟು ಅಂತಂದರೆ ಅಲ್ಲಿಗೆ ಲೆಕ್ಕ ಹಾಕ್ಕೊಳ್ಳಿ ಎಷ್ಟು ಅವರ್ ಮಲಗಿದ್ದೀನಿ ಅಂತ. ಅಂದರೆ ಆ ಸಿರಪ್ ಕುಡಿದ್ಮೇಲೆ ಮಲಗಿರೋದು, ಅದಾದಮೇಲೆ ನಾನು ಮಲಗೇ ಇರಲಿಲ್ಲ. ತುಂಬಾ ನಿದ್ದೆನೇ ಬರ್ತಿರಲಿಲ್ಲ, ಅಷ್ಟು ಇದಾಗ್ಬಿಟ್ಟಿತ್ತು. ಫೈನಲಿ ಫೋನ್ ಮಾಡಿದ್ರು. ಫೋನ್ ಮಾಡಿದ ತಕ್ಷಣ ನಾನು ಕೂಡ ರೆಡಿ ಆಗೋಣ ಅಂದ್ಬಿಟ್ಟು ಟೀ ಮಡಗಿದೆ. ಬಂದರು. ಬಂದ ತಕ್ಷಣ ನೆಗಿತಾಯಿದ್ರು, ಇಷ್ಟೊತ್ತು ಗಂಟೆ ನಿದ್ದೆ ಮಾಡಿದ್ದೀಯಾ, ಫೋನ್ ಮಾಡೋ ಗಂಟ ಅವರೇ ಫೋನ್ ಮಾಡ್ತೀನಿ ಅಂತ ಹೇಳಿದ್ರಲ್ಲ ಅಂದ್ಬಿಟ್ಟು ಬೇಜಾರು ಮಾಡ್ಕೊಂಡಿದ್ದೆ. ನೋಡ್ತಾ ಇರ್ಬೋದು, ಇಷ್ಟೊಂದು ಲೇಟಾಗಿ ಬಂದಿದ್ದೀಯಾ ನಾನು ಕರ್ಕೊಂಡು ಹೋಗೋಕ್ಕೆ ಬರ್ತಡೇ ದಿನ ಅಂತ ಅಂದ್ಬಿಟ್ಟು, ತಾಯಿ ಸುಮ್ಮನಿರು, ಫಸ್ಟು ನೀನು ಕೆಮ್ಮಲು ವಾಸಿ ಆಗಲಿ ಅಂತ ರೇಗಿಸ್ತಾಯಿದ್ರು. ಸರಿ ಅಂದ್ಬಿಟ್ಟು ನಾನು ಕೂಡ ಟೀ ಕಾಫಿ ಎಲ್ಲ ಕುಡ್ಕೊಂಡು ಫೈನಲಿ ರೆಡಿ ಆದೆ. ನೋಡ್ತಾ ಇರ್ಬೋದು, ಇದು ನನ್ನ ಬರ್ತಡೇ ಡ್ರೆಸ್ಸಸ್ಸು, ಚೆನ್ನಾಗಿದೆ ಅಂತ ಅನ್ಕೋತೀನಿ. ಡ್ರೆಸ್ ಹೇಗಿದೆ ಅಂತ ಕಮೆಂಟ್ ಮಾಡಿ. ನೋಡ್ತಾ ಇರ್ಬೋದು, ಸಿಂಪಲಾಗಿ ಡ್ರೆಸ್ ತೊಗೊಂಡಿದ್ದೆ, ಟೂ ತೌಸಂಡ್ ಏನೋ ಆಗಿತ್ತು ಡ್ರೆಸ್ಸು. ಅದಾದಮೇಲೆ ನಾವು ಕೂಡ ಟೀ ಕಾಫಿ ಕುಡ್ಕೊಂಡು ನಾವು ದೇವಸ್ಥಾನಕ್ಕೆ ಹೊರಟು. ಫೈನಲಿ ನಾವು ದೇವಸ್ಥಾನಕ್ಕೆ ಹೊರಟು. ನಾವು ಹೋಗ್ತಾ ಇರೋದು ಚಾಮುಂಡೇಶ್ವರಿ ತಾಯಿ ದೇವಸ್ಥಾನಕ್ಕೆ. ನೋಡ್ತಾ ಇರ್ಬೋದು ಚಾಮುಂಡಿ ಬೆಟ್ಟಕ್ಕೆ. ತುಂಬಾ ಖುಷಿ ಆಯಿತು. ಲಾಸ್ಟಲ್ಲಿ ಫೈನಲಿ ಅಂದ್ಕೊಂಡಂಗೆ ದೇವಸ್ಥಾನಕ್ಕೆ ಕರ್ಕೊಂಡು ಹೋದರು ಅಂತ. ದೇವಸ್ಥಾನಕ್ಕೆ ಕರ್ಕೊಂಡು ಹೋದ್ಮೇಲೆ ಬರ್ತಡೇ ಸೆಲೆಬ್ರೇಷನ್ ಏನು ಮಾಡ್ತಾರೆ ಗೊತ್ತಿಲ್ಲ. ಆ್ಯಕ್ಚುಲಿ ಫ್ರೆಂಡ್ ಕೂಡ ಬರ್ತಡೇ ಸೆಲೆಬ್ರೇಷನ್ ಮಾಡ್ತೀನಿ ಅಂತ ಹೇಳ್ತಾಯಿದ್ರು. ಹುಷಾರಿಲ್ಲ, ನಾನು ಬರೋಕ್ಕಾಗಲ್ಲ ಅಂತ ಅಂದಿದ್ದೀನಿ, ಬಟ್ ಏನು ಮಾಡ್ತಾರೋ ಗೊತ್ತಿಲ್ಲ. ಕರ್ಕೊಂಡು ಹೋಗಂತೂ ಬರ್ತಡೇ ಸೆಲೆಬ್ರೇಷನ್ ಮಾಡಿಸ್ತೀನಿ ಅಂತ ಹೇಳ್ತಾಯಿದ್ರು. ಪ್ರೀತಿ ಪಟ್ಟು ಬರ್ತಡೇ ಸೆಲೆಬ್ರೇಷನ್ ಮಾಡಬೇಕು ಅಂತ ಇರೋರು ಖಂಡಿತವಾಗ್ಲೂ ಪ್ರೀತಿ ಪಟ್ಟು ಮಾಡೇ ಮಾಡ್ತಾರೆ. ಯಾರೂ ಇಷ್ಟಪಟ್ಟು ಅಥವಾ ಕೇಳಿಸ್ಕೊಂಡು ಬರ್ತಡೇ ಸೆಲೆಬ್ರೇಷನ್ ಮಾಡಲ್ಲ. ಅವರು ಅವ್ರ ಪ್ರೀತಿಗೆ ಅವ್ರ ಮಾತಿಗೆ ಬೆಲೆ ಖಂಡಿತವಾಗ್ಲೂ ಕೊಡ್ತೀನಿ. ನನ್ನ ನನ್ನ ಮೇಲಿರೋ ಪ್ರೀತಿ ವಿಶ್ವಾಸ ಹೀಗೆ ಇರಲಿ ಅಂತಲೂ ಕೂಡ ಕೇಳ್ಕೊತೀನಿ. ಸಿಕ್ಕಾಪಟ್ಟೆ ಖುಷಿ ಆಯ್ತಾಯಿತು. ಹಾಗೆ ಹಸ್ಬೆಂಡು ಅಂದರೆ ಈಗ ನಾವು ಸಂಕ್ರಾಂತಿ ಹಬ್ಬದಲ್ಲಿ ಕಾರ್ ತೊಗೊಂಡಿದ್ದು ಅಂತ ಒಂದು ವೀಡಿಯೋದಲ್ಲಿ ಅಪ್ಲೋಡ್ ಮಾಡಿದ್ದೆ. ಅಂದರೆ ಈಗ ಅವರು ಅವರ ಹ್ಯಾಂಡ್ ಓವರಿಗೆ ಕಾರ್ ಬಂದಮೇಲೆ ಪರವಾಗಿಲ್ಲ, ತುಂಬ ಚೆನ್ನಾಗಿ ಕಾರ್ ಓಡ್ಸೋದು ಕೂಡ ಕಲ್ತ್ಕೊಂಡ್ರು ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಅದಾದಮೇಲೆ ಕಾರ್ ಪಾರ್ಕಿಂಗ್ ಎಲ್ಲ ಮಾಡಿ ನಾವು ದೇವಸ್ಥಾನಕ್ಕೆ ನಡ್ಕೊಂಡು ಅಲ್ಲಿಂದ ನಡ್ಕೊಂಡು ಹೋಗಬೇಕು. ನೋಡ್ತಾ ಇರ್ಬೋದು, ನಡ್ಕೊಂಡು ಫೈನಲಿ ನಾವು ಟೆಂಪಲ್ ಹತ್ರ ಬಂದು, ತಾಯಿ ಚಾಮುಂಡೇಶ್ವರಿ ಎಲ್ಲರಿಗೂ ಒಳ್ಳೇದು ಮಾಡಲಿ. ಇವತ್ತಿಗೆ ನನಗೆ ಮೂವತ್ತ್ನಾಲ್ಕು ವರ್ಷ ತುಂಬಿತು. ತುಂಬ ಖುಷಿ ಆಗುತ್ತೆ. ಈ ಜೀವನದಲ್ಲಿ ಸುಖ ದುಃಖ ಎರಡೂ ಇದೆ. ಸುಖ ದುಃಖ ಖಂಡಿತವಾಗ್ಲೂ ಇದ್ದೇ ಇರುತ್ತೆ. ಸುಖ ಮಾತ್ರ ಕೊಡು ಅಂತ ನಾವು ಬೇಡ್ಕೊಳ್ಳೋಕ್ಕಾಗಲ್ಲ.
ಕಷ್ಟ ಕೊಟ್ಟ ಮೇಲೆ ಸುಖನೂ ಇರುತ್ತೆ, ಸುಖ ಕೊಟ್ಟ ಮೇಲೆ ಕಷ್ಟನೂ ಕೊಟ್ಟೇ ಕೊಡುತ್ತೆ. ಎರಡೂ ನಿಭಾಯಿಸೋ ಶಕ್ತಿ ಕೊಡು ಅಂತ ದೇವರಲ್ಲಿ ಬೇಡಿಕೊಂಡು ಪ್ರಾರ್ಥನೆ ಮಾಡಿಕೊಂಡು ಎಲ್ಲ ಒಳ್ಳೇದಾಗಲಿ ಅಂತ ಪ್ರಾರ್ಥನೆ ಮಾಡಿಕೊಂಡೆ. ಖಂಡಿತವಾಗ್ಲೂ ದರ್ಶನ ಮಾತ್ರ ಸೂಪರಾಗಾಯಿತು. ಎಷ್ಟು ಬೇಗ ದರ್ಶನ ಆಯಿತು ಅಂದರೆ, ಎಷ್ಟು ಹತ್ತು ದಿನ ದೇವರ ದರ್ಶನ ಮಾಡ್ದು ಅಂದರೆ ತುಂಬಾ ಖುಷಿ ಆಯಿತು. ಆ್ಯಕ್ಚುಲಿ ನಾನು ಆಷಾಢದಲ್ಲಿ ಪ್ರತಿ ಆಷಾಢ ಶುಕ್ರವಾರ ಕೂಡ ಬರ್ತೀನಿ ಮೆಟ್ಲು ಹತ್ಕೊಂಡು. ಆವಾಗ ಎಷ್ಟು ನೂಕು ನುಗ್ಲಿರುತ್ತೆ ಅಂದರೆ ದರ್ಶನ ಮಾಡೋಕ್ಕಾಗಲ್ಲ, ಆ ರಸ್ಸಲ್ಲಿ ದರ್ಶನ ಮಾಡೋಕ್ಕೆ ಆಗಲ್ಲ. ಎಷ್ಟು ಹತ್ರದಿಂದ ದರ್ಶನ ಮಾಡಿದೆ ಅಂತಂದರೆ ಬರ್ತಡೇ ದಿನ ನನಗೆ ಸಿಕ್ಕಾಪಟ್ಟೆ ಖುಷಿ ಆಯಿತು. ಅಷ್ಟು ಹತ್ರದಿಂದ ದರ್ಶನ ಮಾಡಿದ್ನಲ್ಲ ಅಂತ ತಾಯಿನ ದರ್ಶನ ಎಲ್ಲ ಮಾಡಿಕೊಂಡು ನಾವು ಕೂಡ ಫೈನಲಿ ಹೊರಗಡೆ ಎಲ್ಲ ಪ್ರದಕ್ಷಿಣೆ ಹಾಕ್ಕೊಂಡು ಬಂದು ನೋಡ್ತಾ ಇರ್ಬೋದು. ಸಿಕ್ಕಾಪಟ್ಟೆ ಕೋತಿಗಳಿದ್ದು ನೋಡ್ತಾ ಇರ್ಬೋದು. ಮಕ್ಕಳ ಹತ್ರ ವಾಟರ್ can ಹಿಡ್ದಿದ್ರೆ ನೀರು ಕಿತ್ಕೊಳ್ಳೋದಾಗಿರ್ಬೋದು, ಏನಾದ್ರು ಕಾಯಿ ಇದ್ದರೆ ಅವು ಕೂಡ ಆಹಾರ ಇಲ್ಲ, ಬಿಸಿಲು, ನೀರಿನ ಬಾಟ್ಲು ಹಿಡ್ದಿದ್ರೆ ಸಾಕು ಕೈಲಿ ಕಿತ್ಕೊಳ್ತಿದ್ದು. ತುಂಬ ಖುಷಿ ಆಯ್ತಾಯಿತ್ತು ಕೋತಿಗಳು ಹತ್ರದಿಂದ ನೋಡಿ. ಫೈನಲಿ ದರ್ಶನ ಮಾಡ್ಕೊಂಡು ಬಂದು ಮಲ ಮಹಾಮಲೇಶ್ವರ ಸ್ವಾಮಿ ದೇವಸ್ಥಾನ ಕೂಡ ದರ್ಶನ ಮಾಡಿದ್ವು. ಅದಾದಮೇಲೆ ನಾರಾಯಣ ಸ್ವಾಮಿ ಅದು ಕೂಡ ದೇವಸ್ಥಾನ ದರ್ಶನ ದರ್ಶನ ಮಾಡ್ದು. ತುಂಬ ಚೆನ್ನಾಗಿ ಎಲ್ಲ ದೇವರ ದರ್ಶನ ಆಯಿತು. ಫ್ರೀಯಾಗೇ ಇತ್ತು, ಏನು ಅಷ್ಟೊಂದೇನು ರಶ್ ಇರಲಿಲ್ಲ. ತುಂಬಾ ಖುಷಿ ಆಯಿತು ಹತ್ರದಿಂದ ಎಲ್ಲ ದೇವರ ದರ್ಶನ ಮಾಡಿದೆ ಅಂತ. ಅದಾದಮೇಲೆ ಹಸ್ಬೆಂಡು ಏನಾರು ತಿಂತೀಯ ಅಂತ ಹೇಳಿದ್ರು. ಕೆಂಬ್ಳಿತ್ತು, ಏನು ಬೇಡ ಅಂತ ಹೇಳಿದೆ. ಆಮೇಲೆ ಅವರೇ ಪಾನಿಪುರಿ ಕೊಡಿಸಿದ್ರು. ಒಂದು ಸ್ವಲ್ಪ ಪಾನಿಪುರಿ ನೋಡೋಣ ಅಂತ ಅಂದ್ಬಿಟ್ಟು ಚೆನ್ನಾಗಿತ್ತು ಮಸಾಲೆ ಪುರಿ ಕೂಡ. ಒಂದು ಪ್ಲೇಟ್ ಮಸಾಲೆ ಪುರಿ ತಗೊಂಡು ಅದಾದಮೇಲೆ ಈ ಕಡೆ ಜೋಳ, ನನಗೆ ಫೇವ್ರೇಟ್ ಜೋಳ, ಜೋಳ ಅಂದರೆ ತುಂಬಾ ಇಷ್ಟ. ಜೋಳ ಕೊಡಿಸಿದ್ರು. ಜೋಳ ಕೊಡಿಸ್ಬಿಟ್ಟು ಒಂದು ಸ್ವಲ್ಪ ಕಬ್ಬಿನ ಜ್ಯೂಸ್ ಕುಡಿದೆ, ದಾವರಿತಾಯಿತು ಅಂತ ಹೇಳಿಬಿಟ್ಟು. ಅದಾದಮೇಲೆ ಫೈನಲಿ ದರ್ಶನ ಎಲ್ಲ ಮಾಡಿಕೊಂಡು ನಾವು ಕಾರ್ ಪಾರ್ಕಿಂಗ್ ಹತ್ರ ಬಂದು, ಕಾರ್ ಪಾರ್ಕಿಂಗ್ ಹತ್ರ ನಾವು ನಿಲ್ಲಿಸಿದಾಗ ಸುಮಾರು ಕಾರ್ಗಳಿದ್ದು, ಬಟ್ ಎಲ್ಲ ಆಲ್ರೆಡಿ ಖಾಲಿ ಆಗಿಬಿಟ್ಟಿದ್ದು, ಎಲ್ಲ ದರ್ಶನ ಮಾಡ್ಕೊಂಡು ಹೊಂಟೋಗ್ಬಿಟ್ಟಿದ್ರು. ನೋಡ್ತಾ ಇರ್ಬೋದು. ಫೈನಲಿ ಕಾರಲ್ಲಿ ಬರ್ತಿರೋ ಒಂದು ಸಾಂಗ್ಗೆ ನನ್ನ ಒಂದು ಫೇಶನ್ನು ಹಾಕ್ಬಿಟ್ಟೆ, ಚೆನ್ನಾಗಿ ಕಾಣಿಸ್ತಿತ್ತು ಅಂತ. ಅದಾದಮೇಲೆ ಮತ್ತೆ ನಾವು ಫೈನಲಿ ಮನೆಗೆ ರಿಟರ್ನ್ ಆಗ್ತೀವಿ. ಮನೆಗೆ ರಿಟರ್ನ್ ಆಗಿಬಿಟ್ಟು ಸಂಜೆ ನೋಡಬೇಕು, ಹೊರಗಡೆ ಊಟ ಕೊಡಿಸ್ತೀನಿ ಅಂತ ಹೇಳಿದರು ಹಸ್ಬೆಂಡು, ಏನು ಮಾಡ್ತಾರೋ ಗೊತ್ತಿಲ್ಲ. ಅಷ್ಟರಲ್ಲಿ ಫೋನ್ ಬಂತು ಫ್ರೆಂಡ್ದು, ಬರ್ತಡೇ ಪಾರ್ಟಿಗೆ ಫೋನ್ ಮಾಡಿದ್ರು, ಬಾ ಇಲ್ಲಿದ್ದೀವಿ, ಇಲ್ಲಿಗೆ ರೆಡಿ ಆಗ್ಬಿಟ್ಟು ಬಾ ಅಂತ. ಬಟ್ ನನಗೆ ಹಿಂಗೆ ಹುಷಾರಿಲ್ಲ, ಹಿಂಗೆ ಬಂದಿದ್ದೇನೆ, ಇಲ್ಲ ಬರಲೇಬೇಕು ಅಂತ ಹೇಳಿದರು. ಅವ್ರ ಪ್ರೀತಿ ಅವ್ರ ಪ್ರೀತಿಗೆ, ಅವ್ರ ನಂಬಿಕೆಗೆ, ಅವ್ರ ವಿಶ್ವಾಸಕ್ಕೆ ಯಾವತ್ತೂ ನಾನು ಆಭಾರಿಯಾಗಿರ್ತೀನಿ. Thank you so much ನನ್ನ ಬರ್ತಡೇ ಸೆಲೆಬ್ರೇಷನ್ ಕರೆದಿದ್ದಕ್ಕೆ. ಫೈನಲಿ ನೋಡ್ತಾ ಇರ್ಬೋದು, ನನ್ನ ಫ್ರೆಂಡ್ಸ್ ಕರೆದಿದ್ದಕ್ಕೆ ನಾನು ಈ ಥರ ಡ್ರೆಸ್ ಹಾಕ್ಕೊಂಡು ರೆಡಿ ಆದೆ. ಇದ್ಯಾವ ಈ ಈ ಡ್ರೆಸ್ ಹೆಂಗೆ ಕಾಣಿಸ್ತಿದೆ ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಫಸ್ಟ್ ಡ್ರೆಸ್ಸು ಮತ್ತು ಸೆಕೆಂಡ್ ಡ್ರೆಸ್ಸು ಎರಡಕ್ಕೂ ಯಾವ ಥರ ವ್ಯತ್ಯಾಸ ಇದೆ, ಚೆನ್ನಾಗಿ ಕಾಣಿಸ್ತಿದೆಯಾ, ಯಾವ ಡ್ರೆಸ್ಸಲ್ಲಿ ಚೆನ್ನಾಗಿ ಕಾಣಿಸ್ತಿದ್ದೀನಿ ಅಂತ ಫೈನಲಿ ನೋಡ್ತಾ ಇರ್ಬೋದು. ನನಗಂತೂ ಸಿಕ್ಕಾಪಟ್ಟೆ ಖುಷಿ ಆಯಿತು ಇವ್ರ ಸೆಲೆಬ್ರೇಷನ್ ನೋಡಿ. ಅವರು ಸೆಲೆಬ್ರೇಷನ್ ಮಾಡ್ತಾರೆ ಅಂತ ಅನ್ನೋದಕ್ಕಿಂತ ಹೆಚ್ಚಾಗಿ ನನ್ನ ಬರ್ತಡೇ ಮಾಡಿದ್ರೆ ಅನ್ನೋ ಖುಷಿ ಸಿಕ್ಕಾಪಟ್ಟೆ ಇತ್ತು. Thank you so much ನನ್ನ ಎಲ್ಲ ಫ್ರೆಂಡ್ಸ್ಗೂ. ಯಾವ ಯಾವತ್ತೂ ಯಾವಾಗಲೂ ಇದೇ ಥರ ಖುಷಿ ಪ್ರೀತಿ ತೋರಿಸ್ತಾ ಇರಲಿ ಅಂತ ಹೇಳ್ತಾ ತುಂಬಾ ಖುಷಿ ಆಯಿತು. Thank you thank you so much ಹೇಳಿದೆ. ಹಾಗೆ ನನ್ನ ಬರ್ತಡೇಗೋಸ್ಕರ ಅಂದರೆ ಎಲ್ಲರೂ ನನ್ನ ಬರ್ತಡೇ ವಿಶ್ ಮಾಡಿರೋ ಎಲ್ಲ ಫ್ರೆಂಡ್ಸ್ಗೂ ತುಂಬ ಹೃದಯದ ಧನ್ಯವಾದಗಳನ್ನ ಹೇಳ್ತೀನಿ.
ಹ್ಯಾಪಿ ಬರ್ಡೇ.
ಪ್ರತಿಯೊಬ್ಬರು ಕೂಡ ವಿಶ್ ಮಾಡಿದ್ದೀರಾ, ತುಂಬ ಖುಷಿ ಆಯಿತು. ತುಂಬ ತುಂಬಾ ವಿಶಸ್ ಕೂಡ ಬಂದಿದೆ. Thank you so much. ಫೇಸ್ಬುಕ್ಕಲ್ಲಿ ಆಗಿರ್ಬೋದು, ಇನ್ಸ್ಟಾಗ್ರಾಮು, ವಾಟ್ಸಪ್ ಎಲ್ಲದರಲ್ಲೂ ವಿಶ್ ಬಂದಿದೆ. Thank you so much ಹೇಳ್ತೀನಿ ಎಲ್ಲ ಫ್ರೆಂಡ್ಸ್ಗೂ ಕೂಡ. ಹಾಗೆ ವಿಡಿಯೋ ಮಾಡಬೇಕಾದ್ರೆ ಫ್ರೆಂಡ್ಸ್ ಮೊಬೈಲಲ್ಲಿ ವೀಡಿಯೋ ಮಾಡಿದ ಕಾರಣ ಅವರು ಉಲ್ಟಾ ಮಾಡಿಬಿಟ್ಟಿದ್ರು, ಅದಕ್ಕೋಸ್ಕರ ಅದು ವೀಡಿಯೋ ಹಿಂಗೆ ಹಿಂಗೆ ಹಾಕಿದ್ದೀನಿ. ಪ್ಲೀಸ್ ಯಾರು ಬೇಜಾರು ಮಾಡ್ಕೋಬೇಡಿ. ಹಾಗೆ ಸೆಲೆಬ್ರೇಷನ್ ಎಲ್ಲ ಮುಗಿದ್ಮೇಲೆ ಗಿಫ್ಟ್ ಕೊಟ್ಟರು. ಗಿಫ್ಟ್ ಅಂತೂ ಅಲ್ಟಿಮೇಟ್ ಆಗಿತ್ತು. ಅಂದರೆ ಅವರ ಪ್ರೀತಿಗೆ, ಅವರ ವಿಶ್ವಾಸಕ್ಕೆ, ಖುಷಿಗೆ ನಾನು ಯಾವತ್ತೂ ಆಭಾರಿ. ನನಗೆ ತುಂಬಾ ಇಷ್ಟ ಆಯಿತು ಅವ್ರು ಕೊಟ್ಟಿದ್ದ ಗಿಫ್ಟು. ಆ್ಯಕ್ಚುಲಿ ತುಂಬಾ ಒಂಥರ ಏನೋ ಒಂಥರ ಖುಷಿ, ಸಿಕ್ಕಾಪಟ್ಟೆ ಎಕ್ಸೈಟ್ಮೆಂಟ್ ತುಂಬಾ ಇತ್ತು ಏನು ಕೊಡ್ತಾರೆ ಅಂತ. ಬಟ್ ತುಂಬಾ ಚೆನ್ನಾಗಿತ್ತು, ತುಂಬ ಸಿಕ್ಕಾಪಟ್ಟೆ ಖುಷಿ ಆಗಿತ್ತು. Thank you so much ನನ್ನ ಎಲ್ಲ ಫ್ರೆಂಡ್ಸ್ಗೂ. ನಿಮ್ಮ ಪ್ರೀತಿ, ನಿಮ್ಮ ವಿಶ್ವಾಸ ಯಾವಾಗಲೂ ಹೀಗೆ ಇರಲಿ ಅಂತ ಹೇಳ್ತಾ ಸಿಕ್ಕಾಪಟ್ಟೆ ತುಂಬಾ ಇಷ್ಟ ಆಯಿತು. ಅದಾದಮೇಲೆ ಚಿಕ್ಕದಾಗೆ ಸ್ನ್ಯಾಕ್ಸ್ ತಿನ್ಕೊಂಡು ಮತ್ತೆ ಮನೆಗೆ ಬಂದೆ. ಮನೆಗೆ ಬಂದಮೇಲೆ ನೋಡ್ತೀನಿ ಹಸ್ಬೆಂಡಲ್ಲಿ ಅನ್ಎಕ್ಸ್ಪೆಕ್ಟೆಡ್ ಯಾವ ಥರ ಮಾಡಿದ್ದಾರೆ ಅಂದರೆ ಫೋಟೋ ಕೇಕೆಲ್ಲ ಮಾಡಿಸಿದ್ರು. ಸಿಕ್ಕಾಪಟ್ಟೆ ಖುಷಿ ಆಯಿತು. ಆ ಫೋಟೋದಲ್ಲಿ ಹೇಳ್ತಾಯಿದ್ರು, ಆ್ಯಕ್ಚುಲಿ ಹೋದ ಸಂಡೇ ನಾನು ಆ ಫೋಟೋನ ಮೊಬೈಲಲ್ಲಿ ತಗೊಂಡಿದ್ದೆ, ಅಕ್ಕನ ಮಗನ ಎಂಗೇಜ್ಮೆಂಟ್ ಇತ್ತು ಅಂತ. ಸಿಕ್ಕಾಪಟ್ಟೆ ಖುಷಿ ಆಯಿತು. ಆ ಥರ ಫೋಟೋದಲ್ಲಿ ಚೆನ್ನಾಗಿ ಕಾಣಿಸ್ತಿದೆ, ಚೆನ್ನಾಗಿ ಕಾಣಿಸ್ತಾ ಇದೆಯಾ ಅಂತ ಹೇಳ್ತಾಯಿದ್ರು. ಅದನ್ನೇ ಫೋಟೋ ಕೇಕ್ ಮಾಡಿಸ್ತಾರೆ ಅಂತ ನಾನು ಖಂಡಿತ ಅಂದ್ಕೊಂಡಿರಲಿಲ್ಲ. ಮಕ್ಕಳಿರಲಿಲ್ಲ, ಮಕ್ಕಳಿಲ್ಲ ಅನ್ನೋ ಒಂದು ಕಡೆ ಬೇಜಾರಿತ್ತು, ಊರಲ್ಲಿ ಇದ್ರಲ್ಲ ಅಂತ. ಬಟ್ ವೀಡಿಯೋ ಕಾಲೆಲ್ಲ ಮಾಡಿ ತೋರಿಸ್ತು, ಅವರು ಖುಷಿಪಟ್ಟರು. ನನಗೆ ಗೊತ್ತಿರಲಿಲ್ಲ ಈ ಥರ ಫೋಟೋ ಕೇಕೆಲ್ಲ ಮಾಡಿಸಿ ಹಸ್ಬೆಂಡು ಇಷ್ಟು ಸರ್ಪ್ರೈಸಾಗಿ ಮಾಡ್ತಾರೆ ಅಂತ ಖಂಡಿತವಾಗ್ಲೂ ಅಂದ್ಕೊಂಡಿರಲಿಲ್ಲ. ಕೇಳಿ ಬರ್ತಡೇ ಮಾಡಿಸ್ಕೊಳ್ಳೋಕ್ಕಿಂತ ಸರ್ಪ್ರೈಸಾಗಿ ಕೊಡೋ ಒಂದು ಸಣ್ಣ ಗಿಫ್ಟಾದರೂ ಕೂಡ ಅವ್ರ ಮನಸ್ಸಿಗೆ ನೆಮ್ಮದಿ, ಖುಷಿ ಕೊಡುತ್ತೆ ಅನ್ನೋದು ನನ್ನ ಅಭಿಪ್ರಾಯ. ನಾನಿಲ್ಲಿ ಅನ್ಎಕ್ಸ್ಪೆಕ್ಟೆಡ್ ಹುಷಾರಿಲ್ಲ ಅಂತ ನರಳ್ತಾ ಇದ್ದೆ. ಬಟ್ ಈ ಥರ ಚಿಕ್ಕದಾಗಿ ಸಂಜೆಲಿ ಸರ್ಪ್ರೈಸಾಗಿ ಕೊಡ್ತಾರೆ ಫ್ರೆಂಡ್ಸು ಆಗಿರ್ಬೋದು, ಹಸ್ಬೆಂಡ್ ಆಗಿರ್ಬೋದು, ತುಂಬಾ ಸಿಕ್ಕಾಪಟ್ಟೆ ಖುಷಿ ಆಯಿತು. ಬೆಳಗ್ಗೆಯಿಂದ ಸಂಜೆವರೆಗೂ, ಬೆಳಗ್ಗೆಯಿಂದ ಒಂದು ಒಂದು ತ್ರೀ ಓ ಕ್ಲಾಕ್ವರೆಗೂ ತುಂಬಾ ಬೇಜಾರಾಗಿದ್ದೆ, ಹುಷಾರಿರಲಿಲ್ಲ, ಒಂಥರ ಏನೋ ಒಂಥರ ಮನಸ್ಸಿಗೆ ನಾವು ಇಷ್ಟಪಡೋರು ವಿಶ್ ಮಾಡಲಿಲ್ಲ ಅನ್ನೋ ಬೇಜಾರು ಖಂಡಿತವಾಗ್ಲೂ ಇತ್ತು. ಎಲ್ಲೋ ಒಂದು ಕಡೆ ಆ ಬೇಜಾರು ಖಂಡಿತವಾಗಿತ್ತು. ಆ ಬೇಜಾರನ್ನು ಈ ಥರ ಸರ್ಪ್ರೈಸಲ್ಲಿ ನಿವಾರಿಸ್ತಾರೆ ಅಂತಂದರೆ ಸಿಕ್ಕಾಪಟ್ಟೆ ಖುಷಿ ಆಯಿತು. Thank you so much ರೀ.
ತುಂಬಾ ಖುಷಿ ಆಯಿತು ನನಗೆ. ನಿಮ್ಮ ಸರ್ಪ್ರೈಸು ಹಾಗೆ ನಿಮ್ಮ ಪ್ರೀತಿ ಯಾವಾಗಲೂ ನನ್ನ ಮೇಲೆ ಹೀಗೆ ಇರಲಿ ಅಂತ ಹೇಳ್ತೀನಿ. ನಿಮ್ಮ ಪ್ರೀತಿ ಯಾವಾಗಲೂ ನನ್ನ ಮೇಲೆ ಹೀಗೆ ತೋರಿಸ್ತಾ ಇರಲಿ ಅಂತ ಹೇಳ್ತೀನಿ. ಸಿಕ್ಕಾಪಟ್ಟೆ ಖುಷಿ ಆಯಿತು. ಇದೆಲ್ಲ ಚಿಕ್ಕದಾಗಿ ಸೆಲೆಬ್ರೇಷನ್ ಮುಗಿಸ್ಕೊಂಡು ನಾವು ನೈಟ್ ಡಿನ್ನರ್ಗೆ ಹೋಟ್ಲಿಗೆ ಹೋದೋ. ಹುಷಾರಿಲ್ದೋದ ಕಾರಣ ಒಂದು ಸಿಂಪಲ್ಲಾಗಿ ಒಂದು ರೋಟಿ ತಗೊ ಅಂದರೆ ಒಂದು ರೊಟ್ಟಿ ತಗೊಂಡೆ. ಹಸ್ಬೆಂಡು ಈರುಳ್ಳಿ ದೋಸೆ ಏನೋ ತಗೊಂಡ್ರು. ನನಗೆ ತಿಂದರೆ ವಾಮಿಟ್ ಆಗ್ಬಿಡುತ್ತೆ ಅಂದ್ಬಿಟ್ಟು ಒಂದೇ ಒಂದು ತಿಂದೆ. ಈ ಅಂದರೆ ಏನೋ ಒಂಥರ ಎಕ್ಸ್ಪೆಕ್ಟೇ ಮಾಡೋಕ್ಕಾಯ್ತಿಲ್ಲ ಪ್ರೀತಿ ಕಾಳಜಿ ಎಲ್ಲ. ಅದಾದ್ಮೇಲೆ ತಿಂದಾದ್ಮೇಲೆ ಮನೆಗೆ ಫೈನಲ್ ಮನೆಗೆ ಬಂದು ಮನೆಗೆ ಬಂದು ಮನೆಗೆ ಬಂದಮೇಲೆ ಹಸ್ಬೆಂಡು ಸಿರಪ್ ಕುಡಿಯವ್ವ ತಾಯಿ ಅಂತ ಹೇಳಿದ್ರು. ಹಂಗೆ ಮನಿಕೊಂಬಿಟ್ಟಿಯಾ ಖುಷೀಲಿ ಅಂತ. ಹಾಂ ಸರಿ ಅಂದ್ಬಿಟ್ಟು ಸಿರಪ್ಪು ಮಾತ್ರೆ ಎಲ್ಲ ನುಂಗ್ಕೊಂಡು ಒಂದು ಸ್ವಲ್ಪ ರೆಸ್ಟ್ ಮಾಡಿಬಿಟ್ರೆ ಸರೋಗುತ್ತೆ ಅಂತ ಅಂದ್ಬಿಟ್ಟು ಸಿರಪ್ಪು ಮಾತ್ರೆ ನುಂಗ್ತಾಯಿದ್ದೆ. ಆ ಮಾತ್ರೆ ಸಿರಪ್ ಕುಡಿಬೇಕು ಅಂದರೆ ಮೈಯೆಲ್ಲ ಜುಮ್ ಅಂತ ಅನಿಸುತ್ತೆ. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ಹಾಗೂ ನನ್ನ ಬರ್ತಡೇಗೆ ಯಾರೆಲ್ಲ ವಿಶ್ ಮಾಡಿದ್ದೀರಾ ಅವ್ರಿಗೆ ತುಂಬ ಹೃದಯದ ಧನ್ಯವಾದಗಳನ್ನ ಹೇಳ್ತಾ, ಅಲ್ಲಿವರೆಗೂ ನನ್ನ ನೆಕ್ಸ್ಟ್ ವೀಡಿಯೋಗಾಗಿ ನೋಡ್ತಾ ಇರಿ ನನ್ನ Savari life YouTube channel ಅಂತ ಹೇಳ್ತಾ, ಅಲ್ಲಿವರೆಗೂ take care, bye bye, thank you so much.